Welcome back to my Kannada channel.
My channel.
ಬರ್ರಿ ನಮ್ಮ ಚಾನಲ್ ಒಳಗೆ ಮತ್ತೊಂದ್ಸಲ ಹಿಂದಕ್ಕ ಹಾ
ಹಿಂದಕ್ಕೆ ನೋಡ್ರಿ ಕೈ ನಡ್ದೇವ ಅಲ್ಲಿಕ ಎಲ್ಲಿದ್ದೇವ ಈಗ ನಾವು?
ಯಾ ಬಿದರ್ ಭಾಷೆ
ಈಗ ನಾ ದೇವ್ರಿಗೆ ಬಂದೆ.
ಹಾ
ಯಾವ್ದವ್ರ ಮಗ ಶ್ರೀ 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 ರಾಘವೇಂದ್ರ ಸ್ವಾಮಿ ದೇವ್ರಿಗೆ ಬಂದೆವು.
ಹೋಗ್ತೇವ ಈಗ ಒಳಗ.
ಒಳ ನಡ್ದೇವು ನೋಡ್ರಿ.
ಬರ್ ತೋರಿಸ್ತಾ ನಿಮಗ ಹೆಂಗದ.
ಬಾ ಅಣ್ಣ. ಏ ರವಣೆ ಹಾಯ್ ಮಾಡ ಎಲ್ಲರಿಗೆ.
ಆಯ್ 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 ಆಯ್. ಜಗಳ ಜಗಳ ಆಡ್ದ ಅಂತ ನೋಡ್ರಿ.
ಆರ್ತಿ ಜಗಳ ಆರ್ತಿ
ಯಪ್ಪೋ ತಾಯಿಯವ್ರ ದರ್ಶನ ತಗೊಂಡು ನಡ್ದೆ ನೋಡ್ರಿ ಕೆಲ್ ಒಳಗ.
ಆಯ್ತು ನೋಡ್ರಿ.
ಪಬ್ಲಿಕ್ ಅದ್ ನೋಡ್ರಿ, ದಬಸದ್ ನೋಡ್ರಿ ಇವತ್ತು ಪಬ್ಲಿಕ್ಕು.
ಅಯ್ಯಪ್ಪ ಎಷ್ಟ್ ಮಂದಿ ಅವನು ಯಪ್ಪ.
ಎಸ್ ಮಂದಿರು ಒಪ್ಪ ಹೇ. ಇಲ್ಲಿ ಆಶ್ರಮ ನಡ್ದೆ ನೋಡ್ರಿ ಕಾ ನಾನು ನಮ್ಮ ಬರ್ರಿ ನೋಡಿ ಆಶ್ರಮ ಒಳಗ್ ಬರ್ರಿ.
ನಾಷ್ಟ ಮಾಡಕ್ ನಡ್ದ ನೋಡ್ ಬರ್ರಿ. ಈಗ ಇಲ್ಲಿ ಇಡ್ಲಿ ಸಿಗ್ತದ, ಸಮೋಸ ಸಿಗ್ತದ, ಎಲ್ಲ ಸಿಗ್ತದ.
ಇಲ್ಲಿ ಇಲ್ಲಿ ಖಾಲಿ ಆಗ್ಯದಂತ ಈಗ ಇಲ್ಲಿ ಈಗ ಬೇರೆ ಕಡೆ ನಡ್ದೇವು,
ಹಾ
ಖಾಲಿ ಆಗ್ಯಾರಂತ ಅಲ್ಲಿ ಅಲ್ಲಿ ಹೋಗಲ್ಲಿ.
ಅಲ್ಲಿ ಅಲ್ಲಿ ನಡ್ದೇವು ಈಗ ಗುಡಿ ನಡ್ದೇವ್ ನೋಡ, ಅವತ್ತ ನಡ್ದೇವ್ ನೋಡ್ರಿ ಎಲ್ಲರು. ಇಲ್ಲಿ ಹೋಲತ್ರ ನ್ಯಾಶ್
ಇಲ್ಲ ಉಳ್ಳಾಕದ ಕಡೆಗೆ ರೊಟ್ಟಿ ಸಿಗಲ್ಲ ನಮಗಪ್ಪ, ಜೋಳ ರೊಟ್ಟಿ ಬೇಕು.
ಖಾರ ಜೋಳ ರೊಟ್ಟಿ ಬೇಕು ನಮ್ಗ, ಜೋಳ ರೊಟ್ಟಿ ಸಿಗಲು
ಏನ್ ಮಾಡ್ರಿ ಅಣ್ಣ, ಇಡ್ಲಿ ಗಿಡ್ಲಿ ಅಂದ್ರೆ ನಮಗ ಆಗಲ್ಲ. ಜೋಳ ರೊಟ್ಟಿ ಅನ್ನ ಬ್ಯಾಳಿ ಬೇಕು.
ಅವೇ ಬೇಕು ನಮಗ ಅವೆಲ್ಲ. ಇಲ್ಲಿ ಇಲ್ಲಿ ಒಳಗ್ ಗಾಡಿಗಳು ಹೋಗ್ಬೇಕಂದ್ರ ಇಲ್ಲೆಲ್ಲ ಪಾರ್ಕಿಂಗ್ ರೊಕ್ಕದ ನೋಡ್ರಿ ಕಾ. ಖರೆ ನಾವು ಗಾಡಿ ತರಲ್ಲ, ನಾವು ಪೈಂಡಲ್ಲೇ ಕಾಲವ ಕಾಲ್ಗಳವ ಟಿಕೆಟ್
ಟಿಕೆಟ್ ಟಿಕೆಟ್ ರೊಕ್ಕ ಕ್ಯಾ ಬೋಲ್ತಿ ಪಬ್ಲಿಕ್, ಪೈಸೆ ದೇನಿ ಕಾ
ಪೈಸದೇನ ಕಾಯ್ ಇಲ್ಲ ಅದ್ ನೋಡ್ರಿ ಕಾ. ಇಲ್ಲಿ ಕಾಯಿ ನಿಂತಾರ ನೋಡ್ರಿ ಕಾ, ಅವ್ರ ರೊಕ್ಕ ಕೊಟ್ಟು ಹೋಗ್ಬೇಕು ನೋಡ್ರಿ.
ಪೈಸೆ ಬೇಕನಾ ಅಂದರ್ ಲೇಕೆ ಜಾನ.
ಅಂದರ್ ಲೇಕ ಜಾನ ಬೈಕ್ ಬರ ಒಳಗ್ ಹೋಯ್ತೇವ್.
ಬೈಕ್ ಇಲ್ಲ ನಮ್ದದ ಮರ್ಸಿಡೀಸ್ ಕಡೆಗೆ ಹೊರ ನಿಂದ್ರಿಸಿವು. ಏನ್ ಮಾಡ್ರಿ ಇಲ್ಲೆಲ್ಲ ಜಂಪ್ ಅವ
ಲ್ಯಾಂಬರ್ಗುನಿ ನಿಲ್ಸಿದೇವ್ರ ಹೊರಗ.
ಜಂಪ್ ಇಲ್ಲಿ ದವ ತಳಗ್ ಹತ್ತದ.
ಮಕ್ಕಳು. ಯಾಕ ಎದ್ರಿಂದ ಚೇಸಿ ಗೀಸಿ ಹೋಯ್ತದ, ಡ್ಯಾಮೇಜ್ ಆಯ್ತದ, ಬಂದಿಲ್ಲ.
ಹಾ ಹ್ಞೂ ಏನ್ ಮಾಡದ ಹಂಗದ ಕಾ. ಗುಡಿ ಬಂದ್ ನೋಡ್ರಿ ಕಾ, ಇಲ್ಲೇ ಇದ್ದೇವು ಗುಡಿ ಅದ್ರ ಇದ್ದೇವು ಒಳಗ್ ನಡ್ದೇವು ಗುಡಿ ಒಳಗ್ ನಡ್ದೇವು. ಇಲ್ಲಿ ಬರ್ತಿಗೆ ಇದು ಎಲ್ಲ ಎಂಟ್ರಿ ಗೇಟ್ ಅದ ನೋಡ್ರಿ. ಇಲ್ಲಿ ಇಲ್ಲಿಂದ ಒಳಗ್ ಹೋಗ್ಬೇಕು ನೋಡ್ರಿ ಕಾ, ಇಲ್ಲಿಂದ ಒಳಗ್ ಹೋಗ್ಬೇಕು. ಸಿದ್ಧ ಇಲ್ಲಿಂದ ಒಳಗೆ ಸ್ಟ್ರೇಟ್ ಒಂದೇ ರೋಡ್ ಅದ ನೋಡ್ರಿ ಇಲ್ಲಿಂದ ಇಲ್ಲಿಂದ ಒಳಗೆ ಈಗ ಕಾ ಒಳಗ್ ನಡ್ದೇವ್ ನೋಡ್ರಿ. ಚಪ್ಪಲಲ್ಲಿ ಬಿಟ್ರ ಹೋಯ್ತದ, ತಲೆಲಿ ಕೆಡ್ಸ್ಕೊ ಚಪ್ಪಲ್ ಹೋಗೋರು ಹೋಗೋರು ಒಲ್ಯಾಕ ನಮ್ಗೇನ್ ಮಾಡದ ಚಪ್ಪಲ್ ತಗೊಂಡ್ ಏನಂತ್ರಿ ಬೆಂಕಿ ಬಂದ್ ನೋಡ್ರಿ ಕಾ ಮಂದ್ರ
ಹೋದ್ರ ಹೋಗ್ಲಕ್ ಚಪ್ಪಲ್ ಶನಿ ಹೋದಂಗ ಹೋಯ್ತ, ತಲಿ ಕಟ್ಸ್ಕೊಂಬಲ್ಲ ನಾವು, ಚಪ್ಪಲ್ ಕಳಿತಾವ ಅಂತ ಅಂತದೇವು. ಬೆಂಕಿ ಬೆಂಕಿ ಬುಬ್ಲಾದಿ.
ನಡ್ದೇವ್ ಬರ್ರಿ ಈಗ ಒಳಗ್ ಬಂದೇವ್ ನೋಡ್ರಿ ಕಾ. ಒಳಗ್ ಬಂದಿ ಕಾ ಹೆಂಗ್ ಗುಡಿಗೆ ನೋಡ್ತಿರಲ್ಲ ಮಂತ್ರಾಲಯಂ. ಎದ ಕೈ ಹಾಕಿ ಹೆಂಗ್ ಹರ್ದ ನೋಡ್ರಿ ಕಾ, ಕಳ್ಗೊಳೆ ತೆಗ್ದನಿಕ ಒಳಗಿಂದ ಹರ್ದಿ ಹರ್ದಿ ಏನ್ ಮಾಡಕ್ ಬರಲ್ಲ. ಇಲ್ಲಿ ಕಾ ನೆತ್ತಿ ಮೇಲೆ ಕಾಲಿ ಕಾಶೋದ್ ಕೊಳತ್ತಾರ ಇಲ್ಲೆಲ್ಲ.
ಇದು ಕೆ ಕೆ ಫೋರ್ಟಿ ಸೆವೆನ್ ನಡ್ದ ನೋಡ್ರಲ್ಲಿ ಸೊರ್ಬಲಿ ಡೇಂಜರ್ ಬೆಂಕಿ ಬಬ್ಲಾದಿ ಅನ್ಕೋತ.
ಇಲ್ಲೆಲ್ಲ ತೆಲುಗು ಸರ್ಬಲ್ ಇಲ್ಲೆಲ್ಲ ತೆಲುಗು ತೆಲುಗುದಾಗ ಬರ್ದಿಂದ ತೆಲುಗು ಓದ್ಲಕ್ ಬರಲ್ಲ.
ಓದ್ಲ ಬರ್ಲ ದಡ್ಡಿದ್ದೆವು ಕನ್ನಡ, ಓನ್ಲಿ ಕನ್ನಡ.
ತೆಲುಗು ದಂಡಿದೇವು ಕನ್ನಡ Kannada O A I ಐತೆ.
ಅ I E ಉ ಉ A A I.
ಬಟ್ ಇಲ್ಲಿ ತೆಲುಗು ನಮ್ಗೆ ಓದ್ಲ ಬರಲ್ಲ, ಏನ್ ಮಾಡ್ರಿ ನಾವು ಇಂಗ್ಲೀಷ್ದಾಗ ಬರ್ತಾರ ಓದ್ತಿದ್ದೇವು ನಾವು.
ದಡ್ಡಿದ್ದೆವು ನಮ್ಮ ತೆಲುಗು ಶಾಲೆ ಹಾಕಿಲ್ಲ, ಕನ್ನಡ ಶಾಲೆ ಹಾಕ್ಯಾವ ಎಂತಿ.
ಕನ್ನಡ ಶಾಲೆ ಆಗಿದ್ದೇವು ನಾವು, ಕನ್ನಡ ಶಾಲೆಗೆ ಹೋಗಿದ್ದೇವು. ಇಲ್ಲೇ ಗುಡಿ ಬೇಲಿಂದ ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಅದ ನೋಡ್ರಿ ಕಾ. ಇಲ್ಲಿ ಚಪ್ಪಲ್ ಬಿಟ್ಟು ಹೋಯ್ತೇವು, ಇಲ್ಲಾಂದ್ರೆ ಮತ್ತೆ ಚಪ್ಪಲ್ ಕಳ್ ಕಳ್ದೋಯ್ತಾವ.
ಒಳಗೆ ಚಪ್ ಇಲ್ಲೇ ಬರ್ರಿ.
ಇಲ್ಲೇ ಬರ್ಬೇಕು ನೋಡ್ರಿ ಎಲ್ಲರೂ.
ಪ್ರಸಾದದು ಮತ್ತು ಚಪ್ಪಲ್ದು ಒಂದೇ ತಲದ ಒಂದ್ ತೊಗೊಂಡು ನೋಡ್ಕೊಂಡವ್ರಿ. ಇಲ್ಲಿ ಈ ಕಡೆ ಚಪ್ಪಲ್ದ ನೋಡ್ರಿ, ಬೋರ್ಡ್ ಹಾಕ್ಯಾರ ನೋಡ್ರಿ ಇಲ್ಲಿಕ.
ಇಲ್ಲೇನು ತಿನ್ನಕ್ ಫ್ರೀ ಕೊಡ್ತಾರ.
ಇಲ್ಲ ರೊಕ್ಕ ಕೊಡ್ಬೇಕಿಲ್ಲ ನಾವು ಪ್ರಸಾದಿಗೆ.
ಇಸ್ ರೂಪಾಯಿ.
ಏಟದನೋ ಇಲ್ಲಿ ಚಪ್ಪಲ್ ಹಾಕ, ಇಲ್ಲಿ ಚಪ್ಪಲ್ ಇಕ್ಕದ ನೋಡ್ರಿ. ಇಲ್ಲ ನೋಡ್ರಿ ಕಾ ಚಪ್ಪಲ್ ಇಕ್ಕ ಒಂದ್ ಜೋಡಿಗೆ ಐದು ರೂಪಾಯಿ ನೋಡ್ರಿ ಇಲ್ಲಿ ಚಪ್ಪಲ್ ಇಕ್ಲಕ. ಸ್ಟ್ಯಾಂಡ್ ಅದ ನೋಡ್ರಿ ಕಾ ಇಲ್ಲೆಲ್ಲ. ಬಟ್ ಇಲ್ಲೆಲ್ಲ ಏನ್ ಬಿ ಕಳ್ದೋಗಲ್ಲ. ಇಲ್ಲಿ ಇಕ್ಕಿದೇವು ಅಂದ್ರೆ ಎಲ್ಲ ಬೇಕಾಗಿರ್ತಾವ, ಚಂದ ಕಳೆಯಲ್ಲ.
ಈ ಕರಿ ಎಲ್ಲ ಈ ಕರಿ ಚಂದ ಈ ಕರಿ ಕಳೆಲ್ಲ ನಾ ಬಿ ಬಿತ್ತ ನನ್ಗೆ
ಅಲ್ಲಿ ಇಲ್ಲಿ ಬಿಟ್ಟು ಐದು ರೂಪಾಯಿ ತೊಗೊಂಡು ಏನ್ ಮಾಡ್ತೀರಿ? ಇಲ್ಲೊಮ್ಮೆ ನೌ ಸಾವಿರ ರೂಪಾಯಿ ಚಪ್ಪಲ್ ಇತ್ತು ನಮ್ಮ ಸರ್ ಅದಕ್ಕ.
ಐದು ಆರು ಜೋಡ ಆರು ಜೋಡ.
ಈಗ ಚಪ್ಪಲ್ ಕೊಟ್ಟಿದ್ದೆವು, ಚಪ್ಪಲ್ ಕೊಟ್ಟಿಲ್ಲ ಹಂಗೆ ಕೈ ತಗೊಂಡ್ರಿ ಕಾ ನೀರವ ಕೈ ಕಾಲು ತಗೊಂಡವ್ರಿ ಗುಡಿಗೆ. ಹಂಗೆ ಹೋಗ್ಬೇಡ್ರಿ ಮತ್ತೆ ಚಪ್ಪಲ್ಕ. ಈಗ ಚಪ್ಪಲ್ ಬಿಟ್ಟು ಗುಡಿ ನಡೆದ್ ನೋಡ್ರಿ ಕಾ ದರ್ಶನ ತಗೊಲಕ. ಗುಡಿ ಇಲ್ಲೇ ಇದ್ರ ನೋಡ್ರಿ ಒಳಗೆ ನಡ್ದೇವಿ ಗುಡಿ ಒಳಗ. ಬರ್ರಿ ಒಳಗೆ ತೋರಿಸ್ತಾ ನಿಮಗೆ ಗುಡಿ ಹೆಂಗದ ಅಂತ. ಇಲ್ಲಿ ನೋಡ್ರಿ ಅಲ್ಲಿಂದ ಒಳಗೆ ನಡ್ದು ನೋಡ್ರಿ ಇಲ್ಲಿ. ಆಯ್ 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 ಇಲ್ಲಿಂದ ಒಳಗೆ ದೊಡ್ಡ್ರಿ ಅಲ್ಲಿಂದ ಹೋಗೋದು ಇಲ್ಲಿಂದ. ಈಗ ಒಳಗೆ ಬಂದ್ ನೋಡ್ರಿ ಗುಡಿ ಒಳಗ. ಒಳಗ ಈಗ ಇಟ್ಟು ಪಬ್ಲಿಕ್ ಅದ ನೋಡ್ರಿ ಒಳ. ಇಲ್ಲಿಂದ ಈಗ ಲೈನ್ ಹಚ್ಚಿ ಹೋಗ್ಬೇಕು ನೋಡ್ರಿ ಇಲ್ಲಿಂದ ಈಗ ಲೈನ್ ಹಚ್ಚಿ ಹೋಗ್ಬೇಕು ಇಲ್ಲಿಂದ. ಆ ಕಡೆ ಈ ಕಡೆ ಹೋಗ್ಲಿಕ್ಕ. ಎಲ್ಲ ಪಬ್ಲಿಕ್ ಹೆಂಗದ ನೋಡ್ರಿ ಏಸ್ ಮಂದಿ ಅವ ದಬ್ಬಸ್ ಮಂದಿ ಅವ ಇವತ್ತು. ಯಾಕಂದ್ರೆ ಈಗ ಸಂಕ್ರಾಂತಿ ಒಂದು ಟೈಮ್ ಅದ, ಸುಟ್ಟಿ ಒಂದ್ ಸುಟ್ಟಿ ಅವ, ಅದ್ರ ಕಡೆಯಿಂದ ಇಸ್ ಮಂದಿ ಅರ ನಡ್ದೇವಿ ಲೈನ್ ಏನ್ ನಡ್ದೇವಕ ಎಲ್ಲರು. ಬಟ್ ಇಲ್ಲಿ ಒಳಗೆ ಹೋಗಿ ಒಳಗೆ ಹೋಗ್ಪರಿಗೆ ಹಂಗೆ ಕಳಿಬೇಕಾಯ್ತು, ಹಂಗೆ ಕಳಿ. ಇಲ್ಲಿಂದ ಈಗ ಒಳ ನಡ್ದೇವ್. ಒಳಗೆ ಫೋನ್ ಅಲೋ ಅದನ್ನೆಲ್ಲ ಗೊತ್ತಿಲ್ಲ, ಅಲೋ ಇದ್ರು ತೋರಿಸ್ತಾ ಇಲ್ದಾರ ಇಲ್ಲಿ ನೋಡ್ರಿ ಗುಡಿಯಾಗ. ಹಂಗೆ ಎಲ್ಲ ಕಳಿಬೇಕಿಲ್ಲಿ. ಇಲ್ಲೆಲ್ಲ ಅವ್ರದ್ದು ಪೂಜೆ ಸ್ವಾಮಿ ರೂಮ್ಗಳು ನೋಡ್ರಿ ಇವೆಲ್ಲ. ಇಲ್ಲೆಲ್ಲ ಅವ್ರ ಬುಕ್ಸ್ಗಳವ. ಇಲ್ಲೆಲ್ಲ ಅವ್ರ ಸಮಯ ಹಾಕ್ಯಾರ. ಪೂಜಾ ಮಂದಿರ, ಇಲ್ಲಿ ಪೂಜಾ ಮಂದಿರ ಅದ ನೋಡ್ರಿ ಒಳಗ. ಇವೆಲ್ಲ ಅವಾಗ ಹೆಂಗಿತ್ತು ನೋಡ್ರಿ ಕಾಯೋ ದೇವಸ್ಥಾನ, ಈಗ ಹೆಂಗಾಗ್ಯದ. ಇಲ್ಲೆಲ್ಲ ಹೋದ್ರಿಕ ಹಂಗೆ ವಿಡಿಯೋ ನೋಡ್ಕೋತ ಹಂಗೆ ಹೋದ್ರಿ ಎಲ್ಲ. ಇಲ್ಲೆಲ್ಲ ಇದೇ ದೇವಸ್ಥಾನ ಮೇಲೆ ಗೋಪುರ ದೊಡ್ಡದು ಈಗ ದೇವಸ್ಥಾನ ಮೇಲೆ ಗೋಪುರ ದೊಡ್ಡದು. ಇಲ್ಲೆಲ್ಲ ಈಗ ಇಲ್ಲಿ ಪ್ರಸಾದ ತೊಲ ನಡೆದಿದ್ದೇವೆ ಇಲ್ಲಿ ಒಳಗೀಗ. ಎಲ್ಲ ಅವ್ರ ತೀರ್ಥರು ಅದು ನೋಡ್ರಿ ಎಲ್ಲ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡಿ, ಶ್ರೀ ರಾಘವೇಂದ್ರ ತೀರ್ಥರು. ಇಲ್ಲೆಲ್ಲ ಎಲ್ಲ ಬೋರ್ಡ್ ಮೇಲೆ ಅದೇ ಬರ್ದಿಂದ ನೋಡ್ರಿ. ಇಲ್ಲೆಲ್ಲ ಒಳಗೆ ಬಂದು ದರ್ಶನ ಆಯ್ತು ತಕ್ಷಣ ಲೆಫ್ಟ್ ಸೈಡಿಗೆ ಅದ ನೋಡ್ರಿ, ರೈಟ್ ಸೈಡಿಗೆ ಅದ, ರೈಟ್ ಸೈಡಿಗೆ ಸಾರಿ. ಒಳಗೆ ಬಂದ್ರೆ ಇಲ್ಲೇ ಪೂಜೆ ಸಾಮಾನುಗಳು ಎಲ್ಲ ಇಲ್ಲೇ ಸಿಗ್ತಾವ ನೋಡ್ರಿ ಮನೆಗೆ ತೊಗೊಂಡು ಹೋಗ್ಲಾಕ. ಒಳಗಿಲ್ಲೇ ದುಕಾನ್ ಅದ, ಇಲ್ಲೇ ಒಳಗದ.
ಬರ್ರಿ ನಮ್ಮ ದೋಸ್ತರು ಯಾಕಡೆ ಹೋಗೋರು, ನಮ್ಮ ಅಣ್ಣದಿರು ಎಲ್ಲರು ಒಳಗೆ ಹೋಗಿ ಈಗ ಹೊರಗೆ ಬಂದೇವು ನೋಡ್ರಿ ಕಾ. ಈಗ ಪಬ್ಲಿಕ್ ಅದ. ಈಗ ಇಲ್ಲೆಲ್ಲ ಇಲ್ಲಿ ಜಾತ್ರೆ ಎಲ್ಲಿ ಇರ್ತದ ಅಂತ ತೋರಿಸ್ತಾ ಬರ್ರಿ ಕಾ. ಜಾತ್ರೆ ಇಲ್ಲಿಂದ ದರ್ಶನ ಮಾಡ್ಕೋತೀಗ ತಡ ರೈಟ್ ಸೈಡಿಗೆ ಹೋಗ್ಬೇಕು. ಇಲ್ಲಿ ಜಾತ್ರೆ ಇರ್ತದ ಒಳಗೀಗ. ಇಲ್ಲಿ ತೋರಿಸ್ತಾ ಬರ್ರಿ ನಿಮಗೆ ಅಲ್ಲಿ ಜಾತ್ರೆ ಬಲ್ಲ ಹೋಯ್ತಿಗೆ. ಇಲ್ಲೆಲ್ಲ ಅಂಗಡಿಗಳು ನೋಡ್ರಿ ಕಾ. ಇಲ್ಲೆಲ್ಲ ಪ್ರಸಾದ ಮತ್ತು ಕೈದಾಗ ಕಟ್ಕೋಬೋ, ಕೊಳ್ಳ ಹಾಕೋಬೋ, ಮನೆ ಹೋಗಿ ಜಗದ ಮೇಲೆ ಪೂಜೆ ಮಾಡು, ಇಲ್ಲೆಲ್ಲ ಇಲ್ಲೇ ಸಿಗ್ತಾವ. ಈಗ ದೇವ್ರುಗಳು ಎಲ್ಲ ಇಲ್ಲೇ ಇರ್ತಾವ. ಅಷ್ಟು ಎಲ್ಲ ದಬ್ಬಸದ ನೋಡ್ರಿ ಇಲ್ಲಿ ಜಾತ್ರೆ. ಡೈಲಿ ಇರ್ತದ, ಒಂದಿನ ಮಿಸ್ ಒಂದಿನ ಇಲ್ಲಿ ಬಂದಾಗಲ್ಲ ನೋಡ್ರಿ ದುಕಾನ್ಗಳು. ಮಂತ್ರಾಲಯದಾಗ ಊಟ ಮಾಡೋದು ನೋಡ್ರಿ ಇದು ಈಗ ಇಲ್ಲೇ ಬರಲ್ಲ ಊಟ, ಇಲ್ಲಿ ಊಟ ನೀಡ್ತಾರೆ ಈಗ. ಇಲ್ಲಿ ಊಟ ನೀಡೋದ ಇಲ್ಲಿ ಮಂತ್ರಾಲಯದಾಗ. ಪಬ್ಲಿಕ್ ಎಲ್ಲ ಜಾಸ್ತಿ ಇರ್ತದೆ ಇಲ್ಲಿ. ಊಟ ಟೈಮಿಂಗ್ಸ್ ಇರ್ತದ, ಎಲ್ಲ ಕ್ಲೋಸ್ ಮಾಡ್ತಾರ ನೋಡ್ರಿ ಇಲ್ಲಿ ಬಿ. ಮಂತ್ರಾಲಯದಾಗ ಊಟ ಮಾಡತ್ತಲ್ಲ ಫ್ಯಾನ್ ನೋಡ್ರಿ ಕೈ ಎರಡು ದೊಡ್ಡವ. ಪಬ್ಲಿಕ್ ಉಳ್ಳಕ್ ಕುಂಡ್ರಲಕ್ ಅದು ಏನ್ ಬಿ ನೋಡ್ರಿ, ತಳಗ ಕೂತ್ ಉಣ್ಬೇಕಾಯ್ತದೆ ಇಲ್ಲೆಲ್ಲ. ಯಾಕಂದ್ರೆ ಇಲ್ಲೆಲ್ಲ ಸಿಸ್ಟಮೇ ಮಂತ್ರಾಲಯದಾಗ ಅಂದ್ರೆ ತಳಗ ಕೂತ್ ಊಟ ಮಾಡಿರ್ತ, ಪ್ಲೇಟ್ ಎಲ್ಲ ಇರ್ತಾವ, ಕೊಡ್ತಾರ ಅವ್ರೆ. ತಳ ಕುಂತು ಊಟ ಮಾಡಿ ಹೋಗಿ ನಾವೇ ಪ್ಲೇಟ್ ತೊಳೆದು ಇಕ್ಬೇಕು. ಇಲ್ಲಿ ಬರ್ರಿ ಮುಂದೆ ಉಳ್ಳಕ್ ಮಾತ್ರ ಸಿಸ್ಟಮೆಟಿಕ್ಲಿಂದ ಇರ್ತದ. ತಳ ಕುಂತು ಆರಾಮಾಗಿ ಊಟ ಮಾಡಿ. ಇಲ್ಲೆಲ್ಲ ಮಾಡ್ತಾರ ನೋಡ್ರಿ ಸಿಸ್ಟಮೆಟಿಕ್ಲಿಂದ ಇಲ್ಲೆಲ್ಲ ಹಿಂಗೆ ಕುಂತು ಊಟ ಮಾಡ್ಬೇಕು. ಪ್ಲೇಟ್ ಇಲ್ಲೇ ತೊಗೋಬೇಕು ನೋಡ್ರಿ. ಪ್ಲೇಟ್ ತೊಗೊಂಡು ಇಲ್ಲೇ ಅನ್ನ ಸಾಂಬಾರ್ ಅದನ್ನ ಇಡ್ತಾರ. ಅನ್ನ ಸಾಂಬಾರು ಮೊಸರನ್ನ. ನಮ್ಮ ತಂಗಿ ನೋಡ್ರಿ ಏನಾಗಲ್ಲತ್ತ.
ನಗು ನಗು.
ನಗು ನಗು, ತೋಡೆ ನಗು, ತೋಡೆ ನಗು, ಅಳ್ಬೇಡ ಅಳ್ಬೇಡ. ಪ್ಲೇಟ್ ತೊಗೊಂಡು ಇಕ್ಕಂಗೆ ಇಲ್ಲೇ ಹೋಗ್ಬೇಕೀಗ ಎದ್ರ ಸ್ಟ್ರೇಟ್ ಆಗಿ ಇಲ್ಲೇ. ರೈಸ್ ಖಾಲಿ ಅದ ನೋಡ್ರಿ ಅಲ್ಲಿ. ನಾವು ಲೈನಿಗೆ ಹಚ್ಚಿದ್ದೇವೆ. ಇಲ್ಲಿದ್ದೇವು ಖರೆ ನಮ್ಗೆ ಹಣಿ ಬರ ಖರಾಬ್ ಅದೇನೋ ಏನಾದನೋ ಗೊತ್ತಿಲ್ಲ. ರೈಸ್ ಖಾಲಿ ಆಗ್ಯದ, ನಿಂದ್ರ ವೇಟ್ ಮಾಡದ್ದೇವು. ಇದು ತೊಗೊಂಟಾರ ನೋಡ್ರಿ ರೈಸ್ ಖಾಲಿ ಆಗಿನ ತೊಗೊಂಟಾರ. ಬಟ್ ಹಾದಿನೇ ಬಿಡಲ್ಲ ಯಾರು, ಇವರೆಲ್ಲ ಜಾಗ ಬಿಡಲ್ಲ ಯಾರು. ತೊಗೊಂಟಾರ ನೋಡ್ರಿ. ಇತ್ತು ಗಾಡಿ ತಂದು ಈಗ ಗಾಡಿ ಎಳ್ಕೊಂಡು ಹೋಗ್ತಾರೆ ಈಗ ರೈಸ್.
ನಿಮ್ಮ ಅಪ್ಪನ ಚೆತ್ತನ.
ಗಾಡಿ ಊಟ ಖಾಲಿ ಆಗಿನ ಗಾಡಿ ತೊಗೊಂಡು ನಡ್ದಾರ ನೋಡ್ರಿ ಗಾಡಿ. ಈಗ ರೈಸ್ ಇಲ್ಲೆಲ್ಲ ಊಟ ಬಳಸತ್ತಾರ ನೋಡ್ರಿ ಮಂತ್ರಾಲಯದಾಗ. ಇಲ್ಲೆಲ್ಲ ರೈಸ್ ಹಾಕೊಂಡಿದ್ದೇವೆ ನೋಡ್ರಿ.
ಸೆಕೆಂಡ್ ಟೈಮ್ ಬಾಬ್ರೋ, ಸೆಕೆಂಡ್ ಟೈಮ್ ಬರ್ರಿ.
ಓಕೆ, ರೈಸ್ ಹಾಕೊಂಡು ಇಲ್ಲಿ ಸಾಂಬಾರು ಹಾಕೊಳ್ಳೋದು ನೋಡ್ರಿ.
ಎರಡು ಸಲ ಕೊಡ್ತಾನೆ.
ಸಾಕು, ಸಾಂಬಾರು ಹಾಕೊಂಡು ಇಲ್ಲೇ ಎಲ್ಲಾರ ಕುಂತು ಊಟ ಮಾಡ್ಬೇಕು. ಈಗ ನಾವೀಗ ಊಟ ತೊಗೊಂಡಿದ್ದೇವೆ, ಊಟ ತೊಗೊಂಡು ಮಾಡ್ಬೇಕು ಈಗ ಇಲ್ಲೆಲ್ಲ. ನೀವು ಊಟ ಮಾಡಕ್ ಕುಂತ್ರ ಇದೊಂದು ಬಾರ್ಡರ್ ಅದ ನೋಡ್ರಿ ಕಾ. ಈ ಬಾರ್ಡರ್ ಮೇಲೆ ಊಟ ಮಾಡ್ರಿ. ಇಲ್ಲಿ ತಳಗ್ ಪ್ಲೇಟ್ ಇಕ್ಕೋರಿ. ಎಲ್ಲರೂ ಹಂಗೆ ಊಟ ಮಾಡ್ತಾರೆ. ನೀವು ಬಂದು ಹಿಂಗ್ ಮನ್ಯಾಗ ಕುಂತಿದಪ್ಲೆ ಅಲ್ಲೊಬ್ರು ಇಲ್ಲೊಬ್ರು ಕುಂತು ಊಟ ಮಾಡೋದು ನಡೆಯಲ್ಲ. ಇಲ್ಲೆಲ್ಲ ಸಿಸ್ಟಮ್ಯಾಟಿಕ್ ಊಟ ಮಾಡಕತ್ ನೋಡ್ರಿ. ಎಲ್ಲರೂ ನಮ್ಮ ನಮ್ಮ ಅಣ್ಣದವ್ರೆಲ್ಲ ನಮ್ಮ ಬ್ರದರ್ಸ್ ಎಲ್ಲ ಕುಂತು ಸಿಸ್ಟಮ್ಯಾಟಿಕ್ ಊಟ ಮಾಡತ್ತೇವೆ ಇಲ್ಲಿ ಇವತ್ತ. ಮಂತ್ರಾಲಯ ದೇವ್ರ ದರ್ಶನ ಸಖತ್ತಾಗ ಐತಿ. ಊಟನ ಪ್ರಸಾದ ಸಿಗ್ತದೆ, ಎಲ್ಲ ಸಿಗ್ತದೆ. ಬರ್ರಿ ಊಟ ಮಾಡ್ತಾರೆ.
ಈಗ ಊಟ ಉಂಡಿಕ ಇಲ್ಲಿಂದ ಹೊರಗೆ ಹೊರಗೆ ನಡ್ತೀವಿ ನೋಡ್ರಿ ಕೈ. ಇಲ್ಲಿ ಆ ಕಡೆಯಿಂದ ಒಳಗಿಂದ ಬರೋದು ಆ ಕಡೆದ ಲೈನ್ ಹಚ್ಚಿ ಹೋಗೋದು, ಹೊರಗಿಂದ ಲೈನ್ ಹಚ್ಚಿ ಹೋಗೋದಿಲ್ಲ. ಹಂಗೆ ಹೋಗ್ಬೇಕೀಗ ಊಟ ಮಾಡಿ. ಊಟ ಮಾತ್ರ ಮಸ್ತಾಗಿತ್ತು ಅಣ್ಣ. ಊಟ ಹೆಂಗಿತ್ತು ಗುಡಿಗೆ?
ಏ ಬೆಂಕಿಯಪ್ಪ.
ಇಂಥ ಊಟ ಎಲ್ಲಿ ಬಿನೇ ಸಿಗಲ್ಲ ನೋಡ್ರಿ. ಯಾರು ಭೀ ಹೆಚ್ಚದು ಮಾಡ್ಬೇಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟೇ ಊಟ ಮಾಡ್ರಿ. ಸುಮ್ಮನೆ ಹಿಡ್ಕೊಂಡು ಎಲ್ಲ ವೇಸ್ಟ್ ಮಾಡ್ಬೇಡ್ರ. ಈ ಥರ ಅಲ್ಲಿ ಇಲ್ಲಿ ಚಪ್ಪಲ್ ಬಿಡ್ರ, ಅದಕ್ಕೆ ಅಂತಂದು ಇದು ಇದು ಐತೆ, ಸ್ಟ್ಯಾಂಡ್ ಐತೆ, ಅಲ್ಲೇ ಬಿಡ್ಬೇಕು ನೀವು ಚಪ್ಪಲ್ ಎಲ್ಲ. ಹಿಂಗೆಲ್ಲ ಗುಡಿ ಅದ್ರ ಎಲ್ಲಿ ಬೇಕಲ್ಲಿ ನಿಮ್ಮ ಮನೆ ದೇವ್ರ ಮನೆ ಹೋಗಿ ಬಿಡ್ತಾರೆ, ಹಂಗೆಲ್ಲ ಬಿಡ್ಬಾರ್ದು. ತುಂಬ ಜಾಗದಾಗ ಎಲ್ಲ ತಂದು ಎಲ್ಲ ಚಪ್ಪಲ್ ಬಿಡ್ಬಾರ್ದು. ನಮ್ಮದು ಈಗ ಊಟ ಎಲ್ಲ ಮಾಡಿ ಬಂದು ಈಗ ಇಲ್ಲಿಂದ ಈಗ ಹೊರಗೆ ನಡ್ದೀವಿ. ಈಗ ಹೊರಗೆ ಇದ್ವಿ. ಈಗ ಇಲ್ಲಿಂದು ಇಲ್ಲಿಂದ ಹೊರಗೆ ಹೋಗ್ಬೇಕು. ಅಣ್ಣ ಊಟ ಹೆಂಗಿತ್ತು ಕೂಡ? ಏನು ಖತರ್ನಾಗಿತ್ತು ನೋಡ್ರಿ ಊಟ, ಮಸ್ತಾಗಿತ್ತು ಊಟ ಎಲ್ಲ.
ಖತರ್ನಾಕ್.
ಇಲ್ಲಿಂದ ಎಲ್ಲ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತಾನೆ ಅಂದ್ರಿ. ಒಂದು ಐದು ನಿಮಿಷ ಹಿಂಗೆ ವೇಟ್ ಮಾಡ್ರಿ, ಯಾರು ಭೀ ಸ್ಕಿಪ್ ಮಾಡಿಬಿಡ್ರಿ ವಿಡಿಯೋ, ಹೇಳ್ತಾನೆ ನಿಮಗೆ. ಈಗ ದರ್ಶನ ಊಟ ಗೀಟ ಎಲ್ಲ ಮುಗ್ಸ್ಕೊಂಬಂದು ಮತ್ತೆ ಈಗ ಚಪ್ಪಲ್ ಬಿಟ್ಟಿದ್ದೆಲ್ಲ ಚಪ್ಪಲ್ ತೊಗೊಂಡು ನೋಡಿ ಈಗ ಅಲ್ಲಿ ಒಳಗೆ ಚಪ್ಪಲ್ ತೊಗೊಂಡು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ನಮ್ಮ ಬ್ಲಾಗ್ ಯಪ್ಪೋ. ಈಗ ಚಪ್ಪಲ್ ಗಿಪ್ಪಲ್ ಎಲ್ಲ ಹಾಕೊಂಡು ನಡ್ದೇವು. ಈಗ ರೂಮಿಗೆ ನಡ್ದೇವು. ಹೋಗಿ ಏಳುವರೆಗೆ ಬರ್ತೇವೆ. ಏಳುವರೆಗೆ ದರ್ಶನ ಇರ್ತದ, ಮತ್ತು ದರ್ಶನ ಇರ್ತದ. ದರ್ಶನ ಮುಗ್ದು ಅವಾಗ ಮತ್ತೆ ಇಲ್ಲೆಲ್ಲ ಇದು ಇವೆಲ್ಲ ಕಾಣತ್ತ ನೋಡ್ರಿ. ಇಲ್ಲೆಲ್ಲ ಫುಲ್ಲು ಗೋಣ ಲೈಟ್ ಲೈಟಿಂಗ್ಸ್ ಇರ್ತಾವಲ್ಲ ನೈಟು, ಅದನ್ನ ನೋಡೋದೇ ಮಸ್ತ್ ಇರ್ತದ. ಅದ್ರ ಕಡೆಯಿಂದ ಮತ್ತು ನೈಟ್ ಬರ್ತೇವೆ, ಗೋಣ ಲೈಟ್ ಮಸ್ತಾಗಿ ಕಾಣ್ತದ ಅವಾಗ. ಇದೆಲ್ಲ ಫುಲ್ಲು ಬ್ಯಾಕ್ಗ್ರೌಂಡು ಫುಲ್ಲು ಮಿಂಚ್ತದ ಅವಾಗ. ಅವು ಇಲ್ಲೆಲ್ಲ ಫುಲ್ಲು ಪಬ್ಲಿಕ್ ಇರ್ತದೆ ಇಲ್ಲೆಲ್ಲ.
ಇಲ್ಲ ಅಂದ್ರೆ ಪೊಲೀಸ್ ಬರ್ತದ ಇಲ್ಲಿ.
Full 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 ತೋಲ್ ಮಂದಿ ತುಂಬ್ತಾವ ಇಲ್ಲಿಗ. ಬರೋರ್ ಬರ್ರಿ, ಇಲ್ಲ ಹಂಗೆ ಫೋಟೋ ಇಸ್ಕೊತಾರ ನೋಡ್ರಿ, ನಮ್ಗೆ ಗೊತ್ತದ ಅವರು. ದೋಸೆ ಅಹಂಕಾರ ತೋಲ್ ತೋಲ್ ಅಹಂಕಾರ ಇರ್ತದ ನೋಡ್ರಿ. ಈಗ ಹಿಂಗೆ ಪಾ ಕಾ ಹಿಂಗೆ ನೆತ್ತಿ ಮೇಲೆ ಕಾಲಿಗೆ ಪಾತಾಳದ ಹಾಕ್ಲತ್ತ ನೋಡ್ರಿ. ಜಾಸ್ತಿ ಅಹಂಕಾರ ಇದ್ದವ್ರಿಗೆ ಹಂಗೆ ಇರ್ತದೆ. ಅವು ಭೀ ಏಟಿದ್ದೋಳು ಊಟ ಇರ್ಬೇಕು, ಹೆಚ್ಚಿಗೆ ಇರ್ಬಾರ್ದು. ಇಲ್ಲಿ ಹಂಗೆ ನೋಡಿದ್ರಲ್ಲ, ಅಹಂಕಾರ ಇರ್ಬಾರ್ದು ಯಾರಿಗೆ ಭೀ ಹೆಚ್ಚಿಗೆ. ಇಲ್ಲಿ ಹಂಗೆ ಪಬ್ಲಿಕ್ ಟಾಯ್ಲೆಟ್ ಭೀ ಅವ ನೋಡ್ರಿ, ರಗ ಓಟ್ ಹೋಗ್ಬೋದು. ಪಬ್ಲಿಕ್ ಟಾಯ್ಲೆಟ್ ಭೀ ಅವ ಅಲ್ಲಿ, ಅದು ಭೀ ವ್ಯವಸ್ಥೆದಲ್ಲಿ ನಿಮ್ಗೆ ಪಬ್ಲಿಕ್ ಟಾಯ್ಲೆಟ್ ಭೀ ವ್ಯವಸ್ಥೆದಲ್ಲಿ. ಇಲ್ಲೇ ಒಳಗೆ ನೋಡ್ರಿ, ಇಲ್ಲೇ ಇಲ್ಲೇ ಅದ ನೋಡ್ರಿ. ಬ ಒಳಗೆ ಬಾರ್ದ ಪರ್ನೇ ಅದು ನೋಡ್ರಿ. ನೀವೆಲ್ಲ ಈ ದರ್ಶನ ಮಾಡ್ಕೊಂಡು ನಡ್ದೇವಿ ನಾವು ಭೀ ಹಿಂಗೆ ನಡ್ದೇವು, ಹಿಂಗೆ ಹೋಯ್ತೇವೆ ಈಗ. ಹೋಗಿ ರೋಮಿಯೋ ಫಸ್ಟ್ ಕ್ಲಾಸ್ ಮಗೋತೇವು. ಏನು ಮಾಡ್ರಿ, ಆರಾಮ್ ಫಸ್ಟ್ ಕ್ಲಾಸ್ ಮಗೋತೇವು. ಇವು ಏನೋನಾಗೋ ನಮಗೆ ಗೊತ್ತೇ ಇಲ್ಲ ಇವಕ್ಕ. ಇವೇನೋ ತಾಳಿಕೆ ಅಂತ ನೋಡ್ರಿ, ನಮ್ಗೆ ಗೊತ್ತೇ ಇಲ್ಲ ಇವಕ್ಕ. ಹೆಂಗೋ ನೋಡ್ರಿ ತಾಳಿಕಾಯಿ, ತೆಂಗಿನಕಾಯಿ ನೀರ್ದಾವ ಅಂತ ನೋಡ್ರಿ ತಾಳಿಕಾಯಿ. ಈಗ ಇವೆಲ್ಲ ತಿಂತಾರಂತ ನೋಡ್ರಿ.
ಏನವ ನಾವು ಒಂದ್ ಮೇಲೆ ತಲೆ
ರಾಮ್ ಲಕ್ಷ್ಮಣ ಜಾನಕಿ ಇಲ್ಲೇ ಹೊರ ಬರ್ತಾ ಇದ್ದಂಗೆ ದರ್ಶನ ಆಯ್ತು ನೋಡ್ರಿ ಇವ್ರದ್ದು. ರಾಮ್ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ ಅನ್ಕೊಂಡು ಮತ್ತೆ ಒಳಗೆ ಹೋದೆವು.
ಏನದ
ಒಳಗೆ ಹೋಗಿ ಬರ್ರಿ ತೋರಿಸಿದಲ್ಲ, ಈಗ ಹೊರಗೆ ನಡ್ದೇವು. ಈಗ ಬರ್ರಿ ಹೊರಗೆ ಹೋಗೋದು. ಇಲ್ಲೆಲ್ಲ ಇವೆಲ್ಲ ಅದ ನೋಡ್ರಿ ಇಲ್ಲಿಕ ಸೈಡಿಗೆ ಇವೆಲ್ಲ ದುಕಾನ್ದೇವ ನೋಡ್ರಿ, ಇವೆಲ್ಲ ದುಕಾನು. ಬಟ್ ಅಲ್ಲಿ ಗುಡಿ ಗುಡಿದ ಅಂಗಡಿ ಏನಂತ ನೋಡ್ರಿ, ಸೇಮ್ ಅದೇ ಡಿಸೈನ್ ಅಲ್ಲಿ ಇಲ್ಲಿ ಮಾಡ್ಯಾರ. ಅವ್ರು ರೆಂಟ್ನಾಗ ಕೊಟ್ಟಿರ್ಬೋದು ಏನೋ ಗೊತ್ತಿಲ್ಲ ನಮ್ಗೆ. ಅಲ್ಲೆಲ್ಲ ಕೊಟ್ಟಿದ್ದದ. ಆಮೇಲಿಂದ ಅಲ್ಲಿ ಏನೇನಿದ್ದು ಗೊತ್ತಿಲ್ಲ. ದುಕಾನ್ ಎಲ್ಲ ಕ್ಲೋಸ್ ಅವ ಈಗ ಅಲ್ಲಿ. ಈಗ ಹೋಯ್ತೇವೆ ನಮ್ಮ ರೂಮಿನ ಕಡೆ. ಇಲ್ಲಿಗೆ ಇಲ್ಲಿ ನೀರಿನ ನೀರ ಚೇದೊಳಗೆ ನಡ್ದೇವ್ ನೋಡ್ರಿ. ಇಲ್ಲಿ ಒಳಗೆ ತುಂಗಭದ್ರಾ ಡ್ಯಾಮಿಗೆ ನಡ್ದೇವ್ ನೋಡ್ರಿ. ಒಂದು ಟೈಮಲ್ಲಿ ಫುಲ್ ಇಲ್ಲಿ ತನಕ ಎಲ್ಲ ನೀರಿದ್ದೆ ಅಂತ ನೋಡ್ರಿ. ಈಗಿಲ್ಲ ಎಲ್ಲ. ಈಗ ತುಂಗಭದ್ರಾ ಗೇಟಿಗೆ ಓಪನ್ ಮಾಡಿ ಬಿಡ್ಲತ್ತಿಲ್ಲ ಅಂತ ಈಗ ಯಾಕೋ ನೀರು. ಒಂದು ಟೈಮಲ್ಲಿ ಪೂರ್ತಿ ಇಲ್ಲಿ ತನಕ ನೀರಿದ್ವು. ಇದೆಲ್ಲ ಫುಲ್ ಅವ ನದಿ ಥರನೇ ತುಂಬ್ಕೊಂಡು ಬಿಟ್ಟಿತ್ತದು ಇದೆಲ್ಲ. ಈಗ ಫಸ್ಟ್ ನೀರಲ್ಲಿ ಬ ಬಲ ತೋರಿಸ್ತಾ. ಒಂದು ಟೈಮಲ್ಲಿ ಕುಂಡ್ರಲಕ್ಕ ಈಗ ಕೆಳಗೆ ನೋಡಿದ್ವಿ ನೋಡ್ರಿ ಕಾ ಎಡದರ ಅಕ್ಕ ಅಂತ. ಎಷ್ಟಣ್ಣ? ಒಬ್ರಿಗೆ ನೂರ? ಎಲ್ಲಿಂದ ಎಲ್ಲಿವರೆಗೂ? ಹಾಂ,
ಹಾಂ,
ಚಿಕನ್ ಅಂತ ಆಕಾಶ ನೋಡಿ ಚಿಕನ್ ಕುದುರೆ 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 ಬರಲ್ಲ, ಸಣ್ಣ ಮಕ್ಕಳು ದೊಡ್ಡರು ಬರಲ್ಲ.
ಕುದುರು ಕುದುರು ಕುದುರು. ಹಾಂ,
ಸಣ್ಣವ್ರಿಗಟ್ಟೆ ಈಗೆಲ್ತನ ಹೋಯ್ತಾನಂತ,
ಸಣ್ಣವ್ರಿಗೆ ಅಷ್ಟೇ ಅಂತ. ಕುದುರೆ ಎಲ್ಲ ದೊಡ್ಡ್ರಕ ಈಗ ಕುದುರಿಕ ಸಣ್ಣವ್ರಿಗೆ ಅಟ್ಟೆ ತೊಗೊಂಡಿದ್ದ ಅಂತ, ದೊಡ್ಡವ್ರಿಗೆ ತೊಗೊಂಡು ಹೋಗಲ್ಲ ಅಂತ.
ನಮ್ಮಂಥವ್ರಿಗೆ.
ನೀವು
ಆಡ್ತಿ ಜಗಳ, ಆಡ್ತಿ ಜಗಳ ಆಡ್ತಿ.
ಇದು ದೊಡ್ಡವ್ರಿಗೆ ಅದ ನೋಡ್ರಿ ಇದು. ಇದು ಏ ಜಗಳ ಜಗಳ ಆಡ್ದ ಅಂತ ನೋಡ್ರಿ. ಕಮರ್ಷಿಯಲ್ ಬೇಕಾ?
Happy, full happy.
ಜೈ ಅನ್ಕೊಂಡು ಹೋಗ್ತಾ ಇರೋದು ಇವಾಗ ಅಷ್ಟೇ. ತೂಕ ಮಾಡ್ಕೊಂಡು ನಡ್ದೆ ನೋಡ್ರಿ ಕೈಲಿಗ.
ಬಾಣ
ಈಗ ಇಲ್ಲೇ ತುಂಗಭದ್ರಾ ಡ್ಯಾಮಿಗೆ ಬಂದೆ ನೋಡ್ರಿ. ಬಂದಿದ್ದು ಇವು ಹಳಗಂತಾರ ಏನು ಬೋಟ್ ಅಂತಾರ ಇರೋ ಕುಂಡ್ರಕಂದ್ ನಡ್ದೇವು ಕಾ ಎಲ್ಲರು. ಒಂದು ಆರು ಮಂದಿ ಇದ್ದೇವಲ್ಲ ನಾವು, ಆರು ಮಂದಿ ಬೋಟ್ನಾಗ ಕುಂಡ್ರಕ ನಡ್ದೇವು. ರೊಕ್ಕ ಅಂದ್ರೆ ಪೂರ್ತಿ ಸಸ್ತಾ ಮಾಲದ್ ನೋಡ್ರಿ, ಮೂವತ್ತು ರೂಪಾಯಿ ಅದ ಖಾಲಿ.
ಆರು ಮಂದಿಗೆ
ಆರು ಮಂದಿ ಮೂವತ್ತಲ್ಲ, ಒಬ್ರಿಗೆ ಮೂವತ್ತು ಅದ ಮತ್ತ
ಆರು ಮಂದಿ ಇದ್ದೇವೆ, ಇಪ್ಪತ್ತು ಇಪ್ಪತ್ತು
ಬರ್ಬೇಕಾ ರಿಕ್ವೆಸ್ಟ್
ಬರ್ತವೇನು?
ಅಣ್ಣ ತಗೋಣ ಆರು ಮಂದಿದು.
ಮಾಡ್ಕೊಂಡಿದ್ದೇವೆ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ರೂಪಾಯಿ ತಗೊಂತಿ ಆಗಲ್ಲ ಇನ್ನು ಅರ್ಧ ನೋಡ್ರಿ ಒಳಗೆ ಬುಕ್ ಮಾಡ್ಕೊಂಡು ನಡ್ದೆ ನೋಡ್ರಿ ಕಾ.
ಆರು ಮಂದಿ ಹೋಯ್ತೇವಿ ಇದ್ರವ.
ಎಂಟು ದಿನ ಪೆಲ್ಲೇನೆ ಬುಕ್ ಮಾಡಿದ್ದೇವೆ. ಯಾಕಡೆ ಹೋಗ್ರಿ? ಯಾವ್ರಿಗೆ ಹೋಗ್ರಿ?
ಕಾಲಿನ ತೊಯ್ತಾವ. Dubai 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 Dubai
ಯಾವ್ರಿಗೆ ಹೋಗ್ರಿ? Dubai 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 ನಡ್ದೆ ನೋಡ್ರಿ ಕಾ. ಒಳಗೆ ಕುಂಡ್ರದ್ದೆ ನೋಡ್ರಿ, ಒಳಗೆ ಕುಂಡ್ರದ್ದೇವು.
ಹಾಯ್ ಗಾಯ್ಸ್, ಬರ್ರಿ ನೀವು ಬಿ
ಯವ್ವ
ಇಂಥವೆಲ್ಲ ಯಾವತ್ತು ನೋಡ್ತೀನಿ
ಮಾಡಿದ ನೋಡಬರ.
ನಡ್ದೆ ನೋಡ್ರಿ ಕಾ ಒಳಗೆ ಕುಂತಿ.
ಈಗ ಅಣ್ಣರು, ಅಣ್ಣ ಎಷ್ಟು ವರ್ಷ ಅದ ರೀ ನಿಮ್ಮ ಎಕ್ಸ್ಪೀರಿಯನ್ಸು?
ನಾ ಸಾಡೆ ತೀನ್ ಮೂರು ಸಾಡೆ ಚಾರ್.
ಹಾಂ ಹಾಂ ಅಣ್ಣ, ಹಾಂ
ಹ್ಞೂ ನಡ್ದೆ ನೋಡ್ರಿ ಕಾ, ದುಬೈ ನಡ್ದೇವು ಇಲ್ಲಿಂದು. ಏನು ಮಾಡ್ರಿ, ಸಾಯಂಕಾಲ ಸಂಜೆ ಪಾರಿ ಬಂದಂತಿಡ್ರಿ, ನೇಚರ್ ಮಸ್ತಾಗಿ ಕಾಣ್ತದ ಇಲ್ಲಿ.
ಅಣ್ಣ ಹಚ್ರಿ ಏನ್ರ ಮಾತು.
ಸೂರ್ಯನ ಸಿನಿಮೆಟಿಕ್ ಮಸ್ತ್ ಅದ ವಿಡಿಯೋ ಗಿಡಿಯೋ ಮಾಡಕ.
ಮಸ್ತ್ ಸಿನಿಮೆಟಿಕ್ ಮಸ್ತ್ ಅದ ಇಲ್ಲಿ.
ಇವತ್ತೇ ನಿಮಗೆ ಎಂಜಾಯ್ ಹೆಂಗದ ಅಂತ ಇವತ್ತೇ ಬರ್ರಿ.
ಆಯಿತು, ಒಂದು
ಹ್ಯಾಂಗ ನಡ್ದು ನೋಡ್ರಿ ಕಾ, ಇಂಚಿಸ್ ಬಿಡ್ದ ನಡ್ದ ನಮ್ಮ ಗಾಡಿ. ನೀವು ಇಂಥ ಗಾಡಿ ಕುಂಟ್ರದು ಮಜದ್ರಿ. ಇಲ್ಲಿ ತೋರಿಸ್ತಾ ನಿಮ್ದ್ರಿ ನಿಮಗೆ ಕಾ ನೀರು ಹಂಗೆ ಹೋಯ್ಕ ಇಲ್ಲಿ ಮ್ಯಾಲೆ ಅವ ನೋಡ್ರಿ ಕಾ. ಕೈ ಹಾಕ್ರು ಬರ್ತಾವ, ಬಾಯ್ ಹಾಕ್ರು ಬಾಯ್ದಾಗ ಬರ್ತಾವ ನೀರು ಹಂಗೆ, ಏನು ಮಾಡಕ್ ಬರಲ್ಲ. ಒಂದು ಇಪ್ಪತ್ತು ನಿಮಿಷ ಆಯ್ತು ಈಗ ಆಡದ್ದೇವು, ಇನ್ನೂ ಆಡದ್ದೇವು ನೋಡ್ರಿ ಒಳಗೆ. ಇಪ್ಪತ್ತು ನಿಮಿಷ ಆಯ್ತು, ಇಪ್ಪತ್ತು ನಿಮಿಷ ಆಯ್ತು. ಇನ್ನು ಫುಲ್ ಒಂದು ರೌಂಡ್ ಹೊಡಿಸ್ತಾರೆ ಬೇಕು ಇಲ್ಲಿಂದು. ಬಟ್ ನೀರೆಲ್ಲ ಗಲೀಜವ ನೋಡ್ರಿ ಬೇಕೆ, ನೀರೆಲ್ಲ ಗಲೀಜು ಗಲೀಜವ, ಏನು ಮಾಡಬಾರ್ದು. ಇದು ಹ್ಯಾಂಗ ಆಲತ್ ನೋಡ್ರಿ ಕಾ,
ಯಪ್ಪ ತಿರುಗಿಸ್ತಾರ
ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್.
ತಿರ್ಸತ್ತಾರ ಕಾ, ಡೇಂಜರ್ ತಿರ್ಸತ್ತಾರ.
ಜರ ನಿಂದ್ರ ಜರ ನಮ್ಮ ಮಮ್ಮಿಯರ್ ವಿಡಿಯೋ ಕಾಲ್ ಮಾಡ್ತಾರ, ತೋರಿಸ್ತಾವ್ರಿ.
ಇದು ಮಜಾ ಸೈಕ್ ಆಗದ ನೋಡ್ರಿ ಕಾ, ಸೈಕ್ ಸೈಕ್ ಅದ ನೋಡ್ರಿ ಕಾ.
ಹಾಡೋಗಿನ ಕುಂತೀನಿ ತಿರ್ಸಣ ತಿರ್ಸ್. ನಿಂದ್ರ ಅಣ್ಣ, ತಿರ್ಗಿಸ್ಬೇಡ.
ಅದು ಏನ್ ಮಜಾ ಅದಾರ ನೋಡ್ರಿ ಅಣ್ಣ.
ಏಣ ತಗೊಂಡು ನಿಂದ್ರ ತಿರ್ಗಿಸ್ಬೇಡ, ನಿಂದ್ರ ತಿರ್ಗಿಸ್.
ಒಂದ್ ಫುಲ್ ಫುಲ್ ಮಜಾ ನೋಡ್ರಿ. ಇವ್ ಏನೋ ನಡ್ದಾವ ದೀಪ ಏನೋ ಬಿಟ್ರಿಲಿಕ್ಕ ನೀರಾಗ ತಂದಿ ಹ್ಯಾಂಗ್ ತಿರ್ಸತ್ತಾರ ನೋಡ್ರಿ ಕಾ ಈಗ.
ಎಲ್ಲಿದೆ ನೋಡಿ.
ಹಾ ನೋಡ್ತಾ ತಗೋ,
ಯಪ್ಪೋ
ಆಯ್ತು ತಗೋ.
ಜಾಲೆ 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 ಕಾಲೆ ಕಾಲೆ
ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ ಖಾಲಿ.
ಅಡ್ಗಿನಾಗಿದ್ದೇವ, ಅಡ್ಗಿನಾಗ.
ಅಡ್ಗಿನಾಗ ಅಡ್ಗಿನ ಜಾಲಿ ಜಾಲಿ.
ಜಾಲೆ ಜಾಲೆ ಜಾಲೆ. ಓ ಸೈಕ್ ಐತಿದು.
ಚಕ್ಕರ್ ಹೊಂಟದ್ರಿ ಸಾಬ್ರಿ.
ಯಪ್ಪ.
ಗಣೇಶ ಚಕ್ಕರ್ ಹೊಂಟದು ಗಣೇಶ್.